ಪೆಟ್ರೋಲ್ ಹಾಕಿಸುವಾಗ ಆಗುತ್ತಿರುವ ಮೋಸಗಳನ್ನು ತಪ್ಪಿಸೋದು ಹೇಗೆ? ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ. ತಪ್ಪದೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇಂಧನವು ನಮ್ಮ ಜೀವನದ ಅನಿವಾರ್ಯ ಭಾಗವಾಗಿರುವ ಈ ಕಾಲದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ತುಂಬಿಸಲು ಹೋಗುವಾಗ ಮಿತಿಯಲ್ಲಿ ಮೋಸ ನಡೆಯುವುದು ಸಾಮಾನ್ಯ ಆರೋಪವಾಗಿದೆ. ಇದರಲ್ಲಿ ಗ್ರಾಹಕರಿಗೆ ಆರ್ಥಿಕ ನಷ್ಟ ಉಂಟಾಗುವುದಲ್ಲದೆ ಅವರ ನಂಬಿಕೆಗೆ ದೊಡ್ಡ ಹೊಡೆತವೂ ತಟ್ಟುತ್ತದೆ. ಇಲ್ಲಿದೆ ಪೆಟ್ರೋಲ್ ಪಂಪ್ನಲ್ಲಿ ನಡೆಯುವ ಕೆಲವು ಸಾಮಾನ್ಯ ಮೋಸಗಳು ಮತ್ತು ಅದನ್ನು ಪತ್ತೆ ಹಚ್ಚುವ ಹಾಗೂ ತಡೆಯುವ ಮಾರ್ಗಗಳು. ಜಂಪ್ ಟ್ರಿಕ್ ಮೋಸದ ಗೂಢಯಂತ್ರ. ಜಂಪ್ ಟ್ರಿಕ್ ಮೋಸವು ಪೆಟ್ರೋಲ್ ಪಂಪ್ಗಳಲ್ಲಿ ಅತಿ ಸಾಮಾನ್ಯವಾದದ್ದಾಗಿದೆ. ಈ ತಂತ್ರದಲ್ಲಿ ಪೆಟ್ರೋಲ್ ತುಂಬಿಸುವ ಯಂತ್ರದ ಮೀಟರನ್ನು ತಂತ್ರಜ್ಞಾನದ ಸಹಾಯದಿಂದ ತಿರುಚಲಾಗುತ್ತದೆ. ಇದು ಹೇಗೆ ಕೆಲಸ ಮಾಡುತ್ತೆ? ಗ್ರಾಹಕರು ಝೀರೋ ನೋಡಲು ಹೇಳಿದ ಬಳಿಕ ಯಂತ್ರದ ಸಂಖ್ಯೆಗಳು ಶೀಘ್ರವಾಗಿ ಏರುತ್ತವೆ. ಉದಾಹರಣೆಗೆ, ನೂರು ರೂಪಾಯಿಗೆ ಪೆಟ್ರೋಲ್ ಕೋರಿದರೆ ಐವತ್ತು ರೂಪಾಯಿಗೆ ಮಾತ್ರ ಪೂರೈಸಲಾಗುತ್ತದೆ. ಆದರೆ ಮೀಟರ್ನಲ್ಲಿ ನೂರು ರೂಪಾಯಿ ತೋರಿಸುತ್ತೆ. ಪತ್ತೆ ಹಚ್ಚೋದು ಹೇಗೆ? ಪೆಟ್ರೋಲ್ ತುಂಬಿಸುವಾಗ ಮೀಟರ್ನಲ್ಲಿ ಸಂಖ್ಯೆಗಳ ಪ್ರಗತಿಯನ್ನ ನಿಜವಾಗಿ ಸಂಭಾವನೆಯೊಂದಿಗೆ ಮಿತಿಯೊಂದಿಗೆ ವೇಗವಾಗಿ ಏರಿಕೆ ಕಂಡುಬಂದರೆ ತಕ್ಷಣ ಸಿಬ್ಬಂದಿಯನ್ನ ಪ್ರಶ್ನಿಸಿ. ಮಾದರಿ ರಸೀದಿ ಮತ್ತು ಹಿಂದಿನ ಮೈಲೇಜ್ ಲೆಕ್ಕಾಚಾರವನ್ನು ಪತ್ತೆ ಹಚ್ಚಲು ಉಪಯೋಗಿಸಿ. ಮೀಟರ್ ವೇಗ ಮತ್ತು ತಂತ್ರಜ್ಞಾನ ಮೋಸ. ಕೇಳಿದ ಪ್ರಮಾಣಕ್ಕಿಂತ ಕಡಿಮೆ ಪೆಟ್ರೋಲ್ ತುಂಬಿಸುವ ಮತ್ತೊಂದು ಮಾರ್ಗವು ಮೀಟರ್ನ ತಾಂತ್ರಿಕ ತಿರುವು. ಈ ತಂತ್ರದಲ್ಲಿ ಮೀಟರ್ ನಂಬರ್ ತೋರಿಕೆಯಲ್ಲಿನ ವ್ಯತ್ಯಾಸವನ್ನು ಗಮನಿಸುವುದು ಅತ್ಯಂತ ಮುಖ್ಯ. ತಾಂತ್ರಿಕ ತಿರುಗಾಟ. ಕೆಲವು ಯಂತ್ರಗಳಲ್ಲಿ ಸ್ಪೀಡ್ ಅಥವಾ ನಂಬರ್ ಮ್ಯಾನಿಪ್ಯುಲೇಷನ್ ಮಾಡಲಾಗುತ್ತೆ. ಅದನ್ನ ಪತ್ತೆ ಮಾಡೋದು ಹೇಗೆ ಗೊತ್ತಾ? ಮೊದಲು ಹತ್ತು ಅಥವಾ ಇಪ್ಪತ್ತು ತೆಗೆಯುವುದಾಗಿ ಕೇಳಿ, ನಂತರ ನೂರು ರೂಪಾಯಿಗೆ ತುಂಬಿಸಿ. ಈ ವಿಧಾನದಲ್ಲಿ ಮೀಟರ್ ತಪ್ಪು ತೋರಿಕೆ ಕಡಿಮೆ. ಮುಂಗಡ ಗಣನೀಯ ಸೂಚನೆಗಳನ್ನ ಗಮನಿಸಿ. ಗ್ರಾಹಕರ ಗಮನ ಹರಿಸಲು ಮನೋವೈಜ್ಞಾನಿಕ ಮೋಸಗಳು. ತಂತ್ರಜ್ಞಾನದ ಬಳಿಕ ಕೇವಲ ಸೀಮಿತವಲ್ಲ. ಪೆಟ್ರೋಲ್ ಬಂಕ್ ಸಿಬ್ಬಂದಿ ಗ್ರಾಹಕರ ಗಮನವನ್ನ ಬೇರೆಡೆ ತಿರುಗಿಸಲು ಮನೋವೈಜ್ಞಾನಿಕ ವಿಧಾನಗಳನ್ನ ಬಳಸ್ತಾರೆ. ಮೋಸದ ತಂತ್ರಗಳು. ನೀವು ನೂರು ರೂಪಾಯಿ ಪೆಟ್ರೋಲ್ ಕೇಳಿದ್ರೆ ಅವರು ಇನ್ನೂರು ರೂಪಾಯಿ ತುಂಬಿಸಿರುವಂತಾಗಿರುತ್ತೆ ಅಂತ ಜಾಸ್ತಿ ಹಣವನ್ನ ಕೇಳೋದು. ತ್ವರಿತಗತಿಯಲ್ಲಿ ದರ ಅಥವಾ ದೈನಂದಿನ ಆಫರ್ಗಳ ಬಗ್ಗೆ ಹೇಳಿ ಗ್ರಾಹಕರ ಗಮನ ವಿಲಕ್ಷಣ ಮಾಡೋದು. ಎಚ್ಚರಿಕೆ ಮಾರ್ಗಗಳು. ಪೆಟ್ರೋಲ್ ತುಂಬಿಸುವ ಮೊದಲು ಪ್ರತ್ಯೇಕವಾಗಿ ಒಪ್ಪಿಗೆಯನ್ನ ಪರಿಶೀಲಿಸಿ. ಇಂಧನ ತುಂಬಿಸಿದ ನಂತರ ರಶೀದಿ ಪರಿಶೀಲಿಸಿ. ಇಂಧನದ ಗುಣಮಟ್ಟ ಮತ್ತು ಪ್ರಮಾಣದ ಸಮಸ್ಯೆ ಅಳತೆಯ ತೊಂದರೆ ಮಾತ್ರವಲ್ಲ, ಪೆಟ್ರೋಲ್ ಅಥವಾ ಡೀಸೆಲ್ ಗುಣಮಟ್ಟದ ಮೇಲೆ ಸಹ ಮೋಸ ಮಾಡಬಹುದು. ಕಡಿಮೆ ಗುಣಮಟ್ಟದ ಪೆಟ್ರೋಲ್, ನೀರಿನೊಂದಿಗೆ ಮಿಶ್ರಣ ಅಥವಾ ಅಶುದ್ಧತೆ. ವೈಶಿಷ್ಟ್ಯ: ವಾಹನದ ಮೈಲೇಜ್ ಕಡಿಮೆ, ಡ್ರೈವ್ ಸಮಯದಲ್ಲಿ ಶಬ್ದ ಅಥವಾ ಕಂಪನ.
ಪ್ರವೇಶನೇ ತಡೆ. ಮಾತ್ರಿತ ಪ್ರತಿ ಪೆಟ್ರೋಲ್ ತಂಪು ಪ್ರಮಾಣವನ್ನು ಸರ್ಕಾರಿ ತಕ್ಕಡಿಗಳಲ್ಲಿ ಪರೀಕ್ಷಿಸಿ. ಪೂರ್ವ ನಿರ್ಧಾರಿತ ಗುಣಮಟ್ಟದ ಲೇಬಲ್ಗಳನ್ನು ಗಮನಿಸಿ. ಮೋಸವನ್ನು ತಪ್ಪಿಸಲು ಪರ್ಯಾಯಗಳು. ಎಚ್ಚರಿಕೆಯೊಂದಿಗೆ ಇಂಧನ ತುಂಬಿಸಿಕೊಳ್ಳಿ. ಪೆಟ್ರೋಲ್ ತುಂಬಿಸುವ ಮುನ್ನ ಗಾತ್ರ ಮತ್ತು ಯಂತ್ರದ ಓಟದ ಪ್ರಮಾಣವನ್ನು ಗಮನಿಸಿ. ಶೀಘ್ರವಾಗಿ ನಡೆಯುವ ಸಂಖ್ಯೆಗಳ ಚಲನೆಗೆ ತಕ್ಷಣ ಪ್ರತ್ಯುತ್ತರ ಕೊಡಿ. ಆಧುನಿಕ ಪಾವತಿ ವಿಧಾನಗಳನ್ನು ಬಳಸಿರಿ. ಡಿಜಿಟಲ್ ಪಾವತಿ ಮಾಡಿದರೆ ಸಂಗ್ರಹಿಸಿದ ಡೇಟಾವನ್ನು ಹೋಲಿಸಲು ಸಾಧ್ಯ. ಪಾವತಿ ಮಾಡಿದ ನಂತರ ವಹಿಸುವ ರಸೀದಿಯನ್ನು ಅತ್ಯಗತ್ಯವಾಗಿ ಇಟ್ಟುಕೊಳ್ಳಿ. ಮಿತಿಯಲ್ಲಿ ಶ್ರದ್ಧೆ ಇರಲಿ. ಪಂಪ್ನಲ್ಲಿ ಐಎಸ್ಐ ಮಾರ್ಕ್ ಹೊಂದಿರುವ ಉತ್ಕೃಷ್ಟ ಪ್ರಮಾಣದ ಪೆಟ್ರೋಲ್ ಮಾತ್ರ ಪಡೆಯಿರಿ. ನಿಮಗೆ ಆತ್ಮವಿಶ್ವಾಸದ ಕಂಪನಿಗಳು ಅಥವಾ ಸರ್ಕಾರಿ ಪಂಪ್ಗಳನ್ನು ಒಯ್ಯುವುದು ಸುರಕ್ಷಿತ. ಗ್ರಾಹಕರ ಹಕ್ಕುಗಳನ್ನು ತಿಳಿಯಿರಿ. ಯಾವುದೇ ಅನುಮಾನ ಅಥವಾ ದೂರು ದಾಖಲುಗಳು ಇದ್ದರೆ ಗ್ರಾಹಕ ಕವಚ ಕಾನೂನಿನ ಅಡಿಯಲ್ಲಿ ದೂರು ದಾಖಲಿಸಿ. ಪೆಟ್ರೋಲ್ ಭದ್ರತಾ ಅಧಿಕಾರಿಗಳು ಅಥವಾ ಸ್ಥಳೀಯ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆಗಳನ್ನು ವಿವರಿಸಿ. ಕೊನೆಯದಾಗಿ ಹೇಳೋದಾದರೆ, ಪೆಟ್ರೋಲ್ ಪಂಪ್ಗಳಲ್ಲಿ ನಡೆಯುವ ಮೋಸವು ನಿಜಕ್ಕೂ ದುರಂತ. ಗ್ರಾಹಕರಿಗೆ ಹೆಚ್ಚು ಗಮನ ಅಥವಾ ಎಚ್ಚರಿಕೆ ಅತ್ಯಗತ್ಯವಾಗಿರುತ್ತೆ. ಸರಿಯಾದ ಪ್ರಕ್ರಿಯೆ, ಸಜಾಗತಿಯು ಮೋಸವನ್ನು ತಡೆಯೋದಿಕ್ಕೆ ನೆರವಾಗುತ್ತೆ. ಮೊದಲು ನಾವು ನಂಬಿಕೆ ಇಡುವಾಗ ದ್ರವ್ಯದ ಪ್ರಮಾಣ, ಗುಣಮಟ್ಟ ಮತ್ತು ಯಂತ್ರದ ತಂತ್ರಜ್ಞಾನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇರಿಸ್ಕೊಳ್ಬೇಕಾಗಿರುತ್ತೆ. ಇದು ಅತ್ಯಗತ್ಯ.